ಹಾಯ್ ಹಲೋ ನಮಸ್ಕಾರ, welcome back to my channel. ನಮ್ದು ನೋಡ್ರಿ ಇವತ್ತ ಕಾರಹುಣ್ಣಿಮೆ ಸ್ಪೆಷಲ್ ಏನೇನೆಲ್ಲ ಮಾಡೀವಿ ಅಂತಂದು ಕಡುಬು ಮಾಡೀವಿ, ಬದ್ನಿಕಾಯಿ ಪಲ್ಯ, ಕಟಿನ್ ಸಾರು, ಅನ್ನ ಮತ್ತು ಕೋಡ್ಬೇಳಿ ಮಾಡೀವ್ರಿ. ಕಾರಹುಣ್ಣಿಮೆ ಅಂದ ತಕ್ಷಣ ಹೆಣ್ಮಕ್ಳಿಗೆ ನೆನಪಾಗೋದ ಕೋಡ್ಬೇಳೆ. ಆಮೇಲೆ ಹಳ್ಳ್ಯಾಗಂತೂ ಭಾಳ ಚಂದ ಮಾಡ್ತಾರೆ. ಎತ್ತಿಗೆಲ್ಲ ಸ್ವಚ್ಛಗ ಜಳಕ ಮಾಡಿಸಿ ಚಂದಾಗ ರೆಡಿ ಮಾಡಿ ಭಾಳ ಚಂದ ಅಲಂಕಾರ ಮಾಡಿರ್ತಾರೆ. ಇವತ್ತ ಕರಿ ಹರಿಯೋದಿರ್ತೈತಿ, ಹಳ್ಳ್ಯಾಗೆಲ್ಲ ಭಾಳ ಚಂದ ಸಂಭ್ರಮ ಮಾಡ್ತಾರ. ಆಮೇಲೆ ನಾವಂತೂ ಇಲ್ಲಿ ದೇವ್ರಿಗೆ ನೈವೇದ್ಯ ಮಾಡಕ್ಕೆ ಇಷ್ಟೆಲ್ಲ ಅಡ್ಗೆ ಮಾಡಿದ್ರು ನಮ್ಮಮ್ಮ. ಅಮ್ಮನ ಮನಿದು ಒಂದು ಲಾಗ್ ರೀ ಇದು. ಇಷ್ಟೆಲ್ಲ ಮಾಡಿದ್ರು. ಕೋಡ್ಬೇಳಿ ರೆಸಿಪಿನ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ಈ ಕೋಡ್ಬೇಳಿನ ಎತ್ತಿಗೆ ಏನೈತಲ್ರಿ, ಎತ್ತ ಕರಿ ಹರಿಯುವಾಗ ಈ ಕೋಡ್ಬೇಳಿ ಮಾಡಿ ಎತ್ತಿನ ಕ ಕೋಡ್ ಇರ್ತಾವಲ್ರಿ, ಆ ಕೋಡಿಗೆ ಹಾಕಿ ಕಳ್ಸಿರ್ತಾರ. ಭಾಳ ಚಂದ ಸಿಂಗಾರ ಮಾಡಿರ್ತಾರ ಎತ್ತನ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಎಲ್ಲಾರ್ಗೆ ಗೊತ್ತಿರ್ತೈತಿ. ಆಮೇಲೆ ಈ ಕೋಡ್ಬಳಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರುಂಬರ್ರಿ. ಈ ಕೋಡ್ಬಳಿನ ಕಾರುಣ್ವಿ ದಿನಾನ ಮಾಡ್ಬೇಕಂತೇನಿಲ್ಲ, ನಮ್ಗೆ ಯಾವಾಗ ಬೇಕಾವಾಗ ಮಾಡ್ಕೊಂಡ್ ತಿನ್ಬೋದು. ಆದ್ರೆ ಭಾಳ ರುಚಿ ಆಗೋದು ಮಾತ್ರ ಕಾರುಣ್ವಿ ದಿನ ನೋಡ್ರಿ ಇವು. ಈಗ ನೋಡ್ಕೊಂಬರುಂಬರ್ರಿ ಹೆಂಗೆ ಮಾಡೋದಂತಂದು. ಫಸ್ಟು ಇದನ್ನ ಹಿಟ್ಟ ಗಿರಣಿ ಹಾಕಿಸ್ಕೊಂಬರ್ಬೇಕ್ರಿ. ಇಲ್ಲ ಹೆಸ್ರು ಕಾಳು, ಆಮೇಲೆ ಕಡ್ಲಿ ಬೇಳೆ, ಒಂದು ಸ್ವಲ್ಪ ಕುಟ್ಟಿದ ಗೋಧಿ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ. ಇಲ್ಲಿ ನೋಡ್ರಿ ಕುಟ್ಟಿದ ಗೋಧಿನ ತೋರ್ಸಾಕತ್ತಾರ, ಅಂಗಡಿ ಒಳಗೆ ಸಿಗ್ತಾವು ಕುಟ್ಟಿದ ಗೋಧಿ ಅಂತಂದು. ಒಂದು ಬಗ್ಸಿ ಅಷ್ಟು ಅಕ್ಕಿ, ಒಂದು ಬಗ್ಸಿ ಅಷ್ಟು ಕುಟ್ಟಿದ ಗೋಧಿ, ಆಮೇಲೆ ಒಂದು ನಾಲ್ಕು ಅರ್ಶಿನ ಬೇರು ತಗೋಬೇಕ್ರಿ. ಅರ್ಶಿನ ಕೊಂಬು ಅಂತಂದು ಏನು ಹೇಳ್ತೀವಲ್ಲ ಅದು. ಆಮೇಲೆ ಈಗ ನೋಡ್ರಿ ಇಲ್ಲೇ ಒಂದು ಸೇರ್ನಷ್ಟು ಕಡ್ಲಿ ಬ್ಯಾಳಿನ ಹಾಕಾಕತ್ತಾರ ಈ ಹೆಸರು ಕಾಳಿಗೆ. ಆಮೇಲೆ ಒಂದು ಬಗ್ಸಿಯಷ್ಟು ಈಗ ಕುಟ್ಟಿದ ಗೋಧಿ ಹಾಕ್ತಾರೆ ನೋಡ್ರಿ, ಒಂದು ಬಗ್ಸಿಯಷ್ಟು ಕುಟ್ಟಿದ ಗೋಧಿ. ಆಮೇಲೆ ಮತ್ತು ಒಂದು ಬಗ್ಸಿಯಷ್ಟು ಅಕ್ಕಿನ ಹಾಕ್ತಾರೆ ನೋಡ್ರಿ. ಈಗ ನೋಡ್ರಿ ಒಂದು ಬಗ್ಸಿಯಷ್ಟು ಅಕ್ಕಿನ ಹಾಕಾಕತ್ತೀವಿ. ಇದನ್ನೆಲ್ಲ ಹಾಕಿ ಆದ್ಮೇಲೆ ಇವು ಏನು ಅರ್ಶಿನ ಬೇರೆ ಇರ್ತಾವಲ್ರಿ, ಅರ್ಶಿನ ಕೊಂಬು, ಇವನ್ನ ಚಂದಾಗ ಜಜ್ಬೇಕ್ರಿ. ಜಜ್ಜಿ ಇದಕ್ಕೆ ಹಾಕೋಬೇಕು. ಇದನ್ನೆಲ್ಲ ಹಾಕಿ ಈಗ ನೋಡ್ರಿ ಇಲ್ಲೇ ಅರ್ಶಿನ ಕೊಂಬ ಜಜ್ಜಾಕತ್ತಾರ. ಇವನ್ನ ಹಂಗೆ ಇಡೇವ ಹಾಕಿರಂಗಿಲ್ಲ, ಹಿಂಗೆ ಸ್ವಲ್ಪ ಜಜ್ಜಿ ಇದಕ್ಕೆ ಹಾಕ್ಬೇಕ್ರಿ. ಇದನ್ನ ನಾವು ಹಿಟ್ಟು ಮಾಡಿಸ್ಕೊಂಡು ಇಟ್ಕೊಂಡ್ಬಿಟ್ವಿ ಅಂದ್ರೆ ಎಷ್ಟೋ ದಿನದ ಮಟ್ಟ ಹಿಟ್ಟು ಬರತ್ರಿ, ಒಟ್ಟ ಕೆಡಂಗಿಲ್ಲ ಏನಿಲ್ಲ. ತಾಲಿಪಟ್ಟು ಆ ಥರ ಏನೆಲ್ಲ ಮಾಡಕ್ಕೆ ಬರತ್ರಿ ಹಿಟ್ಟಿಲೆ. ಕೋಡ್ಬೇಳಿ ಮಾತ್ರ ಸಖತ್ತಾಗಿರ್ತಾವೆ. ಇದು ಕೋಡ್ಬೇಳಿ ಹಿಟ್ಟು ಅಂತಂದನ ಹಾಕಿಸ್ತಾರೆ ರೀ ನಮ್ಮ ಕಡೆ. ಕೋಡ್ಬೇಳಿಗಂತನ ಈ ಹಿಟ್ಟನ್ನ ಗಿರ್ನಿಗೆ ಹೋಗಿ ಹಾಕಿಸ್ಕೊಂಬರ್ತಾರ. ಹಿಟ್ಟಂತೂ ರೆಡಿ ಆಗೈತ್ರಿ, ಈಗ ಗಿರ್ನಿಗೆ ಹಾಕಿಸ್ಕೊಂಬಂದಿದ್ರು. ಈಗ ನೋಡ್ರಿ ಅದಕ್ಕೆ ಹದ ಏನೇನು ಬೇಕಂತಂದು ಒಂದು ದೊಡ್ಡ ಶೂಡ ಕೊತ್ತಂಬರಿ, ಆಮೇಲೆ ಕರಿಬೇವು ಒಂದು ಎರಡು ಎಸಳು, ಒಂದಿಷ್ಟು ತಗೊಂಡು ಒಂದು ಬಗ್ಸಿಯಷ್ಟು ಮೆಣಸಿನ್ಕಾಯಿ, ಒಂದು ಎರಡು ಇಂಚಷ್ಟು ಅಲ್ಲ ಹಾಕ್ಬೇಕ್ರಿ, ಒಂದು ಎರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಸ್ಪೂನಷ್ಟು ಜೀರಿಗೆ, ಉಪ್ಪು ಒಂದು ಸ್ಪೂನ್ ಐತೆ ನೋಡ್ರಿ ಇದು, ಒಂದು ಸ್ಪೂನ ಉಪ್ಪು, ಒಂದು ಸ್ಪೂನ್ ಜೀರಿಗೆ. ಈಗ ನೋಡ್ರಿ ಜೀರಿಗೆ ಹಾಕ್ತಾರೆ. ಒಂದು ಎರಡು ಗಡ್ಡಿ ಅಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ. ಇದನ್ನ ಚೆಂದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ತುರಿ, ಒಂದು ಕಾಯಿ ಆಗೋಷ್ಟು ಹಸಿ ಕೊಬ್ಬರಿನ ತುರ್ಕೊಂಡಾರ ನೋಡ್ರಿ ಇಲ್ಲಿ.
ಈ ಕಾಯಿ ತುರಿ ಎಲ್ಲ ಹಾಕಿ ಚಂದಾಗ ಮಿಕ್ಸಿ ಮಾಡಿ ಇಟ್ಕೋಬೇಕ್ರಿ ಇದನ್ನು. ಆಮೇಲೆ ಈ ಹಿಟ್ಟು ಹಾಕ್ಕೊಂಡಾರ ನೋಡ್ರಿ, ಒಂದು ಎರಡು ಸೇರ್ನಷ್ಟು ಹಿಟ್ಟು ಹಾಕ್ಕೊಂಡಾರ ಇದನ್ನು. ಆಮೇಲೆ ಇದಕ್ಕೆ ಜೋಳ ಕೂಡ್ಸಿರ್ಲಿಲ್ಲಲ್ರಿ, ಹಾಗಾಗಿ ಮ್ಯಾಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಂಡಾರ. ಈಗೇನು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನ ಇಷ್ಟೂ ರುಬ್ಬಿ ಏನು ಇಟ್ಕೊಂಡಿದ್ವಲ್ರಿ ಅದಿಷ್ಟು ಹಾಕ್ಕೊಂಡು ಆಮೇಲೆ ಮ್ಯಾಲೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಉಪ್ಪು ಮೊದಲ ನಾವು ಏನು ರುಬ್ಕೊಂಡ್ವಲ್ರಿ ಮಸಾಲ ಅದಕ್ಕೆ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಉಪ್ಪನ್ನ ನೋಡಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಬೇಕ್ರಿ ಇದಕ್ಕೆ. ಇನ್ನೂ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಚಂದಾಗ ಇದನ್ನು ನಾದಿ ಇಟ್ಕೋಬೇಕು ನೋಡ್ರಿ. ನಾದಿ ಇಟ್ಟಾರ ನೋಡ್ರಿ. ಈಗ ಎಣ್ಣೆ ಹಚ್ಚಿ ಮಿದ್ದಿ ಇಟ್ಟಾರ. ಈಗ ಈಗ ಇನ್ನೂ ಸ್ವಲ್ಪ ಈಗ ಮಣಿ ಮೇಲೆ ಮಿದ್ಬೇಕ್ರಿ ಇದನ್ನು. ಹಿಂಗೆ ಮಿದ್ದಿ ಒಂದು ಸಣ್ಣ ಸಣ್ಣ ಉಳ್ಳಿ ಹರ್ಕೋಬೇಕ್ರಿ ಇದನ್ನು. ಸಣ್ಣ ಸಣ್ಣದಾಗಿ ಹರ್ಕೊಂಡು ಇದನ್ನು ಫಸ್ಟ್ ಚಂದಾಗ ಮಿದ್ಕೋಬೇಕ್ರಿ. ಮಿದ್ದಿ ಈಗ ನೋಡ್ರಿ, ಈಗ ಉಳ್ಳಿ ಹರಿತಾರ ಸಣ್ಣದು. ಹಾಂ, ಇಷ್ಟ ಹರಿದು ಇವನ್ನ ಹಿಂಗೆ ಲಟ್ಟಿಸ್ದಂಗೆ ಮಾಡ್ಬೇಕ್ರಿ. ಕೈಲೇ ಹೊಸಿಬೇಕು ಇದನ್ನ, ಹೊಸೆಯೋದು ಅಂತಾರ. ಶಾವ್ಗೆ ಹೊಸೆಯವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ. ಇದನ್ನ ಹಿಂಗೆ ಹೊಸದು ಇನ್ನು ಸುತ್ತಿ ಬಿಟ್ರೆ ಕೋಡ್ಬೇಳಿ ಆತವ ನೋಡ್ರಿ. ಈ ಥರ ಸುತ್ತಿ ಇಟ್ಕೊಂಡಾರ ನೋಡ್ರಿ ಈಗ ಇಲ್ಲಿ ಕಡೆ ಇಷ್ಟೂ. ಕಾರ ಹುಣ್ಣಿಮೆ ಅಂದ ತಕ್ಷಣ ಸಣ್ಣ ಹುಡುಗರಿಗೆ ಪಟ ಹಾರಿಸೋದು, ಆಮೇಲೆ ಎತ್ತಿನ ಸಿಂಗಾರ ಹಳ್ಳ್ಯಾಗಂತೂ ಭಾಳ ಚಂದ ಸಡಗರ ಮಾಡ್ತಾರೆ ಇದ್ರದ್ದು. ಆಮೇಲೆ ನನ್ನ ವಿಡಿಯೋನ ಯಾರೆಲ್ಲ ಮೊದಲನೇ ಸತಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ. ಈಗ ನೋಡ್ರಿ ಎಣ್ಣೆಗೆ ಹಾಕಿ ಕರಿಯಾಕತ್ತಾರ. ಎಣ್ಣೆಗೆ ಹಾಕಿ ಚಂದಾಗ ಕರ್ಕೊಂಬಿಡ್ಬೇಕ್ರಿ ಇವನ್ನ. ಪೂರ್ತಿ ಹೈ ಫ್ಲೇಮು ಇಟ್ಕೋಬಾರ್ದು, ಲೋ ಫ್ಲೇಮು ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಮ್ಮ ಕೋಡ್ಬೇಳಿನ ಕರ್ಕೊಂಬಿಟ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ಇವನ್ನ. ಬಾಯಿಲೇ ಹೇಳೋಕ್ಕಿಂತ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ನೀವು, ತಿಂದು ನೋಡಿ ಆಮೇಲೆ ನಂಗೆ ಕಮೆಂಟ್ ಮಾಡಿರಿ, ಭಾಳ ರುಚಿ ಆಗ್ತಾವೆ. ಮಳೆಗಾಲಕ್ಕಂತೂ ಭಾರಿ ಟೇಸ್ಟು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ.